ನೀನ್ ನಂಬದೇ ಇರೋ ಮಾತ್ರಕ್ಕೆ ಇರುವಂತಹ ಭಗವಂತ ಎಲ್ಲೂ ಹೋಗುವುದಿಲ್ಲ. ನೀನು ಒಪ್ಪಿಕೊಳ್ಳದೆ ಇರೋ ಮಾತ್ರಕ್ಕೆ ಧರ್ಮ ಅಧರ್ಮ ಆಗುವುದಿಲ್ಲ, ಅಧರ್ಮವು ಧರ್ಮ ಆಗುವುದಿಲ್ಲ. ಯಾರು ಕಾನೂನು ನಂಬುತ್ತಾರೋ ಅವನನ್ನು ಹಿಡ್ಕೊಳ್ಳೋಣ ನಾವು, ಯಾರು ಕಾನೂನು ನಂಬುವುದಿಲ್ಲ ಅವನನ್ನು ಬಿಟ್ಟು ಬಿಡೋಣ ಅಂತ ಅವನನ್ನು ಯಾರೂ ಸಹ ಬಿಡುವುದಿಲ್ಲ. ಯಾಕೆ ಜನರಿಗೆ ಕಷ್ಟವನ್ನು ಸಹ ಭಗವಂತ ಕೊಡ್ತಾ ಇದ್ದಾನೆ. ಕಷ್ಟವನ್ನು ಕೊಟ್ಟರೆ ಆಗ ಅವನನ್ನು ಭಗವಂತ ಅಂತ ನಾವು ಹೇಗೆ ಹೇಳುವುದು? ಪ್ರಪಂಚದಲ್ಲಿ ಯಾವ ಕಾರ್ಯ ನಡೀಬೇಕಾದರೂ ಅದಕ್ಕೆ ಈಶ್ವರ ಕಾರಣ ಆಗಿದ್ದಾನೆ ಇರುತ್ತೆ. ಪುನಃ ಪುನರ್ವಶಮಾಪದ್ಯತೆ ಮೇ ಅಂತ ಹೇಳಿದ್ದಾನೆ. ಹಾಗಾಗಿ ನಾವು ಆಸ್ತಿಕರಾಗಿರಬೇಕು. ಇಂತಹ ಒಂದು ಆಸ್ತಿಕ್ಯವನ್ನು ವಿಶೇಷವಾಗಿ ನಾವು ಹೊಂದಿದರೆ ತದ್ವಾರ ನಮಗೆ ವಿಶೇಷವಾದಂತಹ ಶ್ರೇಯಃ ಪ್ರಾಪ್ತಿ ಆಗುತ್ತೆ. ಶ್ರೇಯೋ ಮಾರ್ಗ ಆಸ್ತಿಕ್ಯ ಮಾರ್ಗ. ಅದು ಏನು ಅಂತಂದರೆ, ನಾನಿಂತಹ ದೇವರನ್ನು ಧರ್ಮಗಳು ಅಧರ್ಮಗಳು ಇದು ಯಾವುದನ್ನು ನಾನು ನಂಬುವುದಿಲ್ಲ ಅಂತ ಕೆಲವರು ಹೇಳ್ತಾ ಇರ್ತಾರೆ. ನಾನು ದೇವರನ್ನೆಲ್ಲ ನಂಬುವುದಿಲ್ಲ, ನಾನು ಆಸ್ತಿಕ್ಯವನ್ನು, ನಾನು ಧರ್ಮ ಧರ್ಮಗಳನ್ನೆಲ್ಲ ನಂಬುವುದಿಲ್ಲ ಅಂತ ಹೇಳ್ತಾ ಇರ್ತಾರೆ ಕೆಲವರು. ಆದರೆ ಅವರೆಲ್ಲ ಒಂದು ವಿಷಯ ತಿಳ್ಕೊಳ್ಬೇಕಾಗಿದೆ. ಏನು ಅಂತಂದರೆ, ನೀನ್ ನಂಬದೇ ಇರೋ ಮಾತ್ರಕ್ಕೆ ಇರುವಂತಹ ಭಗವಂತ ಎಲ್ಲೂ ಹೋಗುವುದಿಲ್ಲ, ಭಗವಂತ ಇದ್ದೇ ಇರ್ತಾನೆ. ನೀನೇನಾದರೂ ನಾನು ಈ ಧರ್ಮ ಧರ್ಮ ಇದನ್ನೆಲ್ಲ ಒಪ್ಪೋದಿಲ್ಲ, ನಾನು ಇಷ್ಟ ಬಂದ ಹಾಗೆ ನಾನು ಮಾಡ್ತೀನಿ, ಈ ನಾನು ಈ ಧರ್ಮ ಅಂದರೆ ಅದನ್ನೇ ಮಾಡಬೇಕು, ಅಧರ್ಮವನ್ನು ಮಾಡಬಾರದು, ಇದನ್ನೆಲ್ಲ ನಾನು ಒಪ್ಕೊಳ್ಳುವುದಿಲ್ಲ ಅಂತಂದರೆ, ನೀನು ಒಪ್ಪಿಕೊಳ್ಳದೆ ಇರೋ ಮಾತ್ರಕ್ಕೆ ಧರ್ಮ ಅಧರ್ಮ ಆಗುವುದಿಲ್ಲ, ಅಧರ್ಮವು ಧರ್ಮ ಆಗುವುದಿಲ್ಲ. ಲೋಕದಲ್ಲಿ ಒಂದು ಕಾನೂನಿರುತ್ತೆ, ಎಲ್ಲ ಜನರು ಅದಕ್ಕೆ ತಕ್ಕಂತೆ ನಡ್ಕೊಳ್ಳಬೇಕು, ಅದನ್ನು ಯಾರೂ ಉಲ್ಲಂಘನೆ ಮಾಡಬಾರದು ಅಂತ ನಿಯಮ ಇದೆ. ಯಾರಾದರೂ ಒಬ್ಬ ಒಂದು ಕಾ ಒಂದ್ಸಲ ಕಾನೂನನ್ನು ಉಲ್ಲಂಘನೆ ಮಾಡಿದ್ದಾನೆ, ಆಗ ಅವನನ್ನು ಹಿಡಿದಿದ್ದಾರೆ. ಹಿಡಿದಾಗ ಅವನು ಹೇಳಿದ, ಅವನಿಗೆ ಹೇಳಿದ್ದಾರೆ, ನೋಡಪ್ಪ ನೀನು ಇಂಥ ತಪ್ಪು ಮಾಡಿದ್ದಿ, ಕಾನೂನು ಉಲ್ಲಂಘನೆ ಮಾಡಿದ್ದಿ, ಹಾಗಾಗಿ ನಿನಗೆ ಈ ಶಿಕ್ಷೆ ಅಂತ ಅವನಿಗೆ ಹೇಳಿದ್ದಾರೆ. ಆಗ ಅವನು, ಆ ನಿಮ್ಮ ಕಾನೂನನ್ನೆಲ್ಲ ನಾನು ನಂಬುವುದಿಲ್ಲ ಅಂತ ಹೇಳಿದ್ರೆ ಅವನೆಲ್ಲಾದ್ರೂ ಬಿಡ್ಲಿಕ್ಕಾಗುತ್ತಾ? ಆ ಅವನು ನಮ್ಮ ಕಾನೂನು ನಂಬುವುದಿಲ್ವಂತೆ, ಹಾಗಾಗಿ ಬಿಟ್ಬಿಡೋಣ ಅಂತ ಯಾರು ಬಿಡಲ್ಲ. ಅವನು ಯಾರು ಕಾನೂನು ನಂಬುತ್ತಾರೋ ಅವನನ್ನು ಹಿಡ್ಕೊಳ್ಳೋಣ ನಾವು, ಯಾರು ಕಾನೂನು ನಂಬುವುದಿಲ್ಲ ಅವನನ್ನು ಬಿಟ್ಬಿಡೋಣ ಅಂತ ಅವನನ್ನು ಯಾರೂ ಸಹ ಬಿಡುವುದಿಲ್ಲ. ನೀನ್ ನಂಬದೇ ಇರ್ಬೋದು, ಆದರೆ ಒಂದು ದೇಶ ಒಂದು ರಾಜ್ಯ ಅಂತಂದ್ರೆ ಅಲ್ಲೊಂದು ಕಾನೂನಿದೆ, ಆ ಕಾನೂನಿಗೆ ಅನುಸಾರವಾಗಿ ಎಲ್ಲರೂ ನಡ್ಕೊಳ್ಳೇಬೇಕು. ಅದನ್ನು ಉಲ್ಲಂಘನೆ ಯಾವನು ಮಾಡುತ್ತಾನೋ ಅವನಿಗೆ ನಂಬಿಕೆ ಇದ್ರೂ ಇಲ್ಲದೇ ಇದ್ರೂ ಅವನಿಗೆ ಶಿಕ್ಷೆ ಅನ್ನೋದಾಗಲೇಬೇಕು ಅಂತ ಲೋಕದಲ್ಲಿದೆ. ಅದೇ ರೀತಿಯಾಗಿ ಯಾವನೋ ಒಬ್ಬ ನಾಸ್ತಿಕನಾಗಿರುವವನು ದೇವರನ್ನು ನಂಬುವುದಿಲ್ಲ ಅನ್ನೋ ಮಾತ್ರಕ್ಕೆ ಇರುವಂತಹ ದೇವರೆಲ್ಲೂ ಹೋಗುವುದಿಲ್ಲ, ಇರುವಂತಹ ಧರ್ಮಾಧರ್ಮಗಳ ವ್ಯವಸ್ಥೆಯು ಎಲ್ಲೂ ಹೋಗುವುದಿಲ್ಲ. ಹಾಗಾಗಿ ಈ ಒಂದು ನಾಸ್ತಿಕ್ಯವು ಅತ್ಯಂತ ಒಂದು ಈ ನಮಗೆ ಒಂದು ದೊಡ್ಡ ಶತ್ರು, ನಾಸ್ತಿಕರಾಗಿ ನಾವಿರಬಾರದು, ಆಸ್ತಿಕರಾಗಿರಬೇಕು. ಈ ಒಂದು ಆಸ್ತಿಕ್ಯ ಪರಂಪರೆಯನ್ನು ವಿಶೇಷವಾಗಿ ನಾವು ಕಾಪಾಡಿಕೊಳ್ಳಬೇಕು. ವಿಶೇಷವಾಗಿ ಆ ಭಗವಂತನ ಆರಾಧನೆಯನ್ನು ನಾವು ಮಾಡಬೇಕು. ಭಗವಂತ ಸರ್ವವ್ಯಾಪಿಯಾಗಿದ್ದು ಈ ಸಮಸ್ತ ಪ್ರಪಂಚದ ಸೃಷ್ಟಿಸ್ಥಿತಿ ಸಂಹಾರಗಳನ್ನು ಮಾಡಿ ಪ್ರತಿಯೊಂದು ಕಾರ್ಯವೂ ಸಹ ಈ ಪ್ರಪಂಚದಲ್ಲಿ ನಡೆಯುವುದಕ್ಕೆ ಪ್ರೇರಕನಾಗಿದ್ದಾನೆ. ಪ್ರತಿಯೊಂದು ಕಾರ್ಯವನ್ನು ಸಹ ಯಾವುದು ಹೇಗೆ ನಡೆಯಬೇಕು ಅನ್ನುವಂತಹ ಸಂಕಲ್ಪವನ್ನು ಮಾಡಿ ಆ ಕಾರ್ಯವು ಆ ರೀತಿಯಾಗಿ ನಡೆಯುವಂತೆ ಮಾಡ್ತಾನೆ. ಇಲ್ಲಿ ಕೆಲವರಿಗೆ ಒಂದು ಪ್ರಶ್ನೆ ಬರುತ್ತೆ, ಈಗ ಭಗವಂತ ಎಲ್ಲ ಕೆಲಸಗಳನ್ನು ಮಾಡಿಸ್ತಾನೆ, ಎಲ್ಲವೂ ಭಗವತ್ ಸಂಕಲ್ಪದಿಂದ ಆಗುತ್ತೆ ಅಂತ ಹೇಳುವುದಾದರೆ ಲೋಕದಲ್ಲಿ ಕೆಲವು ಅನರ್ಥಗಳು ನಡೀತಾ ಇರುತ್ತೆ. ಈ ಅನರ್ಥಗಳು ಭಗವಂತನ ಸಂಕಲ್ಪದಿಂದ ತ ನಡೆದಿದೆ ಅಂತ ತಾನೇ ಹೇಳಬೇಕು. ಎಲ್ಲ ಕಾರ್ಯಗಳು ಅಂದರೆ ಅದರೊಳಗೆ ಈ ಅನರ್ಥಗಳು ಇವೆ. ಏನೋ ಒಂದು ಅನರ್ಥ ಆಗಿದೆ, ಅದರಿಂದ ತುಂಬ ಜನರಿಗೆ ತೊಂದರೆ ಆಗಿದೆ, ಇದನ್ನು ಸಹ ಭಗವಂತ ಮಾಡಿಸಿದ್ದಾನೆ ಅಂತಾನೆ ಹೇಳಬೇಕು. ಎಲ್ಲವೂ ಭಗವಂತ ಸಂಕಲ್ಪದಿಂದ ನಡೆಯುತ್ತೆ ಅಂದರೆ ಇದು ಹಾಗೆ ತಾನೇ. ಆಗ ಭಗವಂತ ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾನೆ? ಯಾಕೆ ಜನರಿಗೆ ಕಷ್ಟವನ್ನು ಸಹ ಭಗವಂತ ಕೊಡ್ತಾ ಇದ್ದಾನೆ? ಕಷ್ಟವನ್ನು ಕೊಟ್ಟರೆ ಆಗ ಅವನನ್ನು ಭಗವಂತ ಅಂತ ನಾವು ಹೇಗೆ ಹೇಳುವುದು? ಭಗವಂತ ಅಂದ್ರೆ ಎಲ್ರಿಗೂ ಒಳ್ಳೇದಂತಾನೆ ಮಾಡಬೇಕು, ಯಾಕೆ ಕಷ್ಟವನ್ನು ಕೊಡ್ತಾ ಇದ್ದಾನೆ ಅಂತ ಕೆಲವರಿಗೆ ಒಂದು ಪ್ರಶ್ನೆ ಬರ್ತಾ ಇರುತ್ತೆ. ಇನ್ನು ಕೆಲವರಿಗೆ ನನಗೆ ದೇವರು ತುಂಬಾ ಕಷ್ಟ ಕೊಟ್ಟು ಬಿಟ್ಟಿದ್ದಾನೆ, ಬೇರೆಯವರಿಗಾದ್ರೆ ತುಂಬಾ ಸುಖ ಕೊಟ್ಟಿದ್ದಾನೆ ಅಂತ ಕೆಲವರು ಹೇಳ್ಕೊಳ್ತಾ ಇರ್ತಾರೆ. ಯಾಕೆ ನನಗೆ ಮಾತ್ರ ಯಾಕೆ ಇಷ್ಟು ಕಷ್ಟ ಕೊಟ್ಟಿದ್ದಾನೆ ಭಗವಂತ ಅಂತ ಕೆಲವರು ಹೇಳ್ತಾ ಇರ್ತಾರೆ. ಆದರೆ ಇದಕ್ಕೆ ಒಂದು ಉತ್ತರವನ್ನು ಶಂಕರ ಭಗವತ್ಪಾದಾಚಾರ್ಯರು ತಮ್ಮ ಸೂತ್ರ ಭಾಷ್ಯದಲ್ಲಿ ಒಂದು ಕಡೆ ಹೇಳಿದ್ದಾರೆ. ಅವರು ಭಗವಂತನಿಗೊಂದು ಉಪಮಾನವನ್ನು ಕೊಟ್ಟಿದ್ದಾರೆ. ಏನು ಅಂತಂದ್ರೆ ಪರ್ಜನ್ಯವತು ಅಂತ ಒಂದು ಉಪಮಾನ ಕೊಟ್ಟಿದ್ದಾರೆ. ಇದರ ಅರ್ಥ ಏನು ಅಂತ ಕೇಳಿದರೆ, ಅದರ ಅರ್ಥವನ್ನು ವಿವರಣೆ ಮಾಡಬೇಕು ಅಂತಂದ್ರೆ, ಈಗ ಲೋಕದಲ್ಲಿ ಯಾವುದಾದ್ರೂ ಒಂದು ಬೀಜದಿಂದ ಅಂಕುರ ಹುಟ್ಟಬೇಕು ಅಂತಂದ್ರೆ ಅದಕ್ಕೆ ನೀರು ಬೇಕು. ನೀರು ಹಾಕಿದರೆ ಮಾತ್ರ ಬೀಜದಿಂದ ಅಂಕುರ ಅನ್ನುವುದು ಹುಟ್ಟುತ್ತೆ. ನೀರಿಲ್ಲ ಅಂತಂದ್ರೆ ಬೀಜದಿಂದ ಅಂಕುರ ಅನ್ನುವುದು ಬರುವುದಿಲ್ಲ. ಇದು ಎಲ್ಲರಿಗೂ ಗೊತ್ತಿರುವಂತಹ ಒಂದು ವಿಷಯ. ಅದರೊಳಗೂ ಒಂದು ಒಳ್ಳೆ ಮರದ ಬೀಜದಿಂದ ಅಂಕುರ ಬರಬೇಕಾದ್ರೂ ನೀರು ಬೇಕೇ ಬೇಕು. ಒಂದು ವಿಷ ಬೀಜದಿಂದ ವಿಷವೃಕ್ಷ ಬರಬೇಕಾದ್ರೂ ಅದಕ್ಕೆ ನೀರು ಬೇಕೇ ಬೇಕು. ಈಗ ನೀರು ಏನ್ ಮಾಡುತ್ತೆ ಅಂತಂದ್ರೆ ವಿಷ ಬೀಜದಿಂದ ಅಂಕುರ ಬರುವುದರಲ್ಲೂ ಕಾರಣವಾಗಿದೆ, ಒಳ್ಳೆ ಮರದ ಬೀಜದಿಂದ ಅಂಕುರ ಬರುವುದಕ್ಕೂ ಆ ನೀರು ಅನ್ನುವುದು ಕಾರಣವಾಗಿದೆ. ಎರಡಕ್ಕೂ ನೀರು ಅನ್ನುವುದು ಕಾರಣ ಆಗಿದೆ. ಯಾವ ಬೀಜ ಬರಬೇಕಾ ಯಾವ ಬೀಜದಿಂದ ಅಂಕುರ ಬರಬೇಕಾದ್ರೂ ಅದಕ್ಕೆ ಅದಕ್ಕೆ ನೀರನ್ನುವುದು ಬೇಕೇ ಬೇಕು. ಅದೇ ರೀತಿಯಾಗಿ ಈ ಪ್ರಪಂಚದಲ್ಲಿ ಯಾವ ಕಾರ್ಯ ನಡೀಬೇಕಾದರೂ ಅದಕ್ಕೆ ಈಶ್ವರ ಕಾರಣ ಆಗಿದ್ದಾನೆ. ಹಾಗಿದ್ರೆ ಈಗ ಅನರ್ಥಕ್ಕೂ ಈ ಭಗವಂತನೇ ಕಾರಣ ಅಂತ ಆಗ್ಬಿಡುತ್ತಲ್ವಾ ಅಂತಂದ್ರೆ ಅಲ್ಲಿ ನಾವು ಒಂದು ವಿಷಯವನ್ನು ತಿಳ್ಕೊಳ್ಳಬೇಕಾಗಿದೆ. ಏನು ಅಂತಂದ್ರೆ, ಒಂದು ವಿಷಬೀಜದಿಂದ ವಿಷದ ಅಂಕು ವಿಷವೃಕ್ಷದ ಅಂಕುರ ಬಂತು ಅಂತಂದ್ರೆ ಅದಕ್ಕೆ ಕಾರಣ ನೀರು ಹೌದು, ಆದರೆ ಆ ರೀತಿಯಾಗಿ ವಿಷಬೀಜ ಬೆಳೆಯುವುದರಲ್ಲಿ ದೋಷ ಮಾತ್ರ ನೀರಿಗಿಲ್ಲ. ಅಲ್ಲಿ ದೋಷ ಯಾರ್ದು ಅಂತಂದ್ರೆ ಯಾರು ಆ ವಿಷಬೀಜವನ್ನು ಹಾಕಿದ್ದಾನೋ ಅವಂದು ದೋಷ, ಅವಂದು ತಪ್ಪು. ಈಗ ಒಂದು ವಿಷಬೀಜದಿಂದ ಒಂದು ವಿಷ ಅಂಕುರ ಬಂತು, ಅದು ದೊಡ್ಡ ಮರ ಆಯಿತು, ಅದರಿಂದ ಫಲ ಬಂತು, ವಿಷಫಲ ಬಂತು, ಅದನ್ನೊಬ್ಬ ತಗೊಂಡಿದ್ದಾನೆ, ಅದರಿಂದ ಅವನಿಗೆ ಅನರ್ಥ ಆಯಿತು. ಒಂದು ಅನರ್ಥ ಆಯಿತು ಅಂತಂದ್ರೆ ಎಲ್ಲೋ ಒಂದು ಕಡೆ ತಪ್ಪು ನಡೆದಿರ್ಬೇಕು ಆಗುತ್ತೆ. ಆ ದೋಷ ಯಾರದು ಅನ್ನುವುದನ್ನು ನಾವು ವಿಚಾರ ಮಾಡಬೇಕು.